ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರೇರೆ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ರು ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ನೂರ ನಲವತ್ತೇಳನೇ ಅಧ್ಯಾಯ ಒಂಬತ್ತನೇ ವಚನ. ಆತನು ಪಕ್ಷಿಗಳಿಗೂ ಕೂಗುತ್ತಿರುವ ಕಾಗೆ ಮರಿಗಳಿಗೂ ಬೇಕಾದ ಆಹಾರವನ್ನು ಕೊಡುತ್ತಾನೆ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನಾಗಿದ್ರು ಪ್ರಿಯರೇ. ಇಲ್ಲಿ ದೇವರು ಪಕ್ಷಿಗಳಿಗೂ ಕೂಗುತ್ತಿರುವ ಕಾಗೆ ಮರಿಗಳಿಗೂ ಬೇಕಾದ ಆಹಾರವನ್ನು ಕೊಡುವಂತ ದೇವರು ಪ್ರಿಯರೇ. ಪ್ರಿಯರೇ, ಪಕ್ಷಿಗಳು ನೋಡ್ರಿ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳು, ಪಕ್ಷಿಗಳು, ಕಾಗೆ ಮರಿಗಳಿಗೂ ಕೂಡ ದೇವರು ಬೇಕಾದ ಆಹಾರವನ್ನು ಕೊಡ್ತೇನೆ ಅಂತ ಹೇಳಿ ಇಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಅವು ಕೊಯ್ಯೋದಿಲ್ಲ, ಬಿತ್ತುವುದಿಲ್ಲ, ಅವು ಕಣಿಜಗಳು ಇಟ್ಕೊಳ್ಳೋದಿಲ್ಲ, ಅವಕ್ಕೆ ಬೇಕಾಗಿರೋದ ಆಹಾರ ನಾಳಿನ ವಿಷಯದಲ್ಲಿ ಅಂತ ಅವು ಚಿಂತೆಗಳು ಮಾಡೋದಿಲ್ಲ ಪ್ರಿಯರೇ. ಆದ್ರೆ ದೇವರು ಅವಕ್ಕೆ ಎಷ್ಟು ಪ್ರೀತಿಯನ್ನು ಮಾಡಿ ಅವಕ್ಕೆ ಸೃಷ್ಟಿ ಮಾಡಿದಂಥ ದೇವರು ಅವಕ್ಕೆ ಪ್ರತಿದಿನ ಯಾವ ರೀತಿಗೆ ಆಹಾರ ಕೊಡ್ಬೇಕೆಂಬುದಾಗಿ ದೇವರು ಆಲೋಚನೆ ಮಾಡಿ ಅವಕ್ಕೆ ಬೇಕಾಗಿರೋದು ಅವು ಕಾಗೆ ಮರಿಗಳಿಗೂ ಮತ್ತು ಅವಕ್ಕೆ ಬೇಕಾಗಿರೋದ ಬೇಕಾಗಿರೋ ಆಹಾರವನ್ನು ಕೊಡುವಂಥ ದೇವ್ರು ಪ್ರಿಯರೇ. ಅವಕ್ಕೆ ಸ ಟೈಮ್ ಟೈಮ್ಗೆ ಅವಕ್ಕೆ ಬೇಕಾದ ಒಂದು ದಿನನಿತ್ಯ ಪ್ರತಿ ದಿನದಲ್ಲಿ ಯಾವ ರೀತಿ ಪೋಷಿಸ್ತಾನೆ ಅಂದ್ರೆ ಅವು ಯಾವ ರೀತಿ ಕೊರತೆ ಪಡುವುದಿಲ್ಲ, ಯಾವ ವಿಷಯದಲ್ಲಿ ಅವು ಚಿಂತಿಸುವುದಿಲ್ಲ, ಯಾವ ವಿಷಯದಲ್ಲಿ ಅವು ಕಷ್ಟ ಪಡುವುದಿಲ್ಲ ಪ್ರಿಯರೇ. ಆದರೆ ದೇವರು ಸರ್ವಶಕ್ತನಾದ ದೇವರು ಪಕ್ಷಿಗಳು, ಹಕ್ಕಿ ಮರಿಗಳಿಗೂ ಕಾಗೆ ಮರಿಗಳಿಗೂ ಅವಕ್ಕೆ ಬೇಕಾದ ಆಹಾರ ಒದಗಿಸಿಕೊಡುವಂಥ ದೇವರು ನಮ್ಮನ್ನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡಿ ದೇವರು ಮುಂಜಾನೆ ಅಸೆಂಬ್ಲಿ ವಾಗ್ದಾನ ಮೂಲಕವಾಗಿ ನಮ್ಮ ಜೀವಿತದಲ್ಲಿ ನಮಗೆ ಬೇಕಾಗಿರೋದನ್ನು ಆತನು ಕೊಡುವಂಥ ದೇವರು, ಆತನು ಕೊಟ್ಟು ನಮ್ಮನ್ನು ನಡೆಸುವಂಥ ದೇವರು ಪ್ರಿಯರೇ. ಎಷ್ಟು ಜನರು ನೀವು ಭಯ ಪಡ್ತಾ ನಮ್ಮ ಕುಟುಂಬದಲ್ಲಿ ಏನಿಲ್ಲಂಥ ಸ್ಥಿತಿಯಲ್ಲಿದ್ದೇವೆ, ನಾವು ಇನ್ನೊಬ್ಬರನ್ನು ಸಹಾಯ ಕೇಳುವಂತರಾಗಿರ್ತೇವೆ, ಇನ್ನೊಬ್ಬರಿಗೆ ನಾವು ಬೇಡುವಂತರಾಗಿರ್ತೇವೆ. ಏನಿಲ್ಲಂಥ ಸ್ಥಿತಿಯಲ್ಲಿ ನಮ್ಮ ಕುಟುಂಬದಲ್ಲಿ ಯಾವ ಸಮಸ್ಯೆಗಳು, ಯಾವ ಪರಿಸ್ಥಿತಿಯಲ್ಲಿ, ಯಾವ ಸ್ಥಿತಿಯಲ್ಲಿ ನಾವು ಇದೀವಿ ಎಂಬುದಾಗಿ ನಾವು ಇದ್ದು ನಾವು ಭಯ ಪಡ್ತಾ ಇದ್ದೇವೆ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಡ್ರಿ. ದೇವರು ಹಕ್ಕಿ ಪಕ್ಕಿಗಳಿಗಿಂತಲೂ ನಮಗೆ ಶ್ರೇಷ್ಠವಾಗಿ ನಮಗೆ ಪ್ರೀತಿ ಮಾಡಿ ನಮಗೆ ಬೇಕಾಗಿರೋದನ್ನು ಒದಗಿಸುವಂಥ ದೇವರು, ಸರ್ವಶಕ್ತನಾದ ದೇವರು, ನಮಗೆ ಒದಗಿಸಿ ನಮಗೆ ಬೇಕಾಗಿರೋದನ್ನು ಕೊಟ್ಟು ನಮ್ಮನ್ನು ನಡೆಸುವಂಥ ದೇವರು ಪ್ರಿಯರೇ. ಮುಂಜಾನೆ ಅಸೆಂಬ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಬಾಳುವಂತರಾಗಿರ್ ಪ್ರಿಯರೇ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಯಾಗಿ ವಾಗ್ದಾನ ಮೂಲಕವಾಗಿ ದೇವರು ಆತ ನಡೆಸುವಂಥ ದೇವರು ಪ್ರಿಯರೇ. ಹಕ್ಕಿ ಪಕ್ಕಿಗಳಿಗೆ ಆತನ ಆಹಾರ ಮೂಲಕವಾಗಿ ಪೋಷಿಸುವಂಥ ದೇವರು ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ಆತ ನಮಗೆ ಬೇಕಾಗಿರದ ವರಗಳನ್ನು ಕೊಟ್ಟು, ನಮಗೆ ಬೇಕಾಗಿರದ ಸಹಾಯವನ್ನು ಮಾಡಿ, ನಮಗೆ ಬೇಕಾಗಿರೋದನ್ನು ಎಲ್ಲವನ್ನು ಸವಲತ್ತುಗಳು ನಮಗೆ ಒದಗಿಸಿಕೊಟ್ಟು ನಮ್ಮನ್ನು ನಡೆಸಿ ಆತ್ಮ ರೀತಿಯಾಗಿ ನಮ್ಮನ್ನು ಬಲಪಡಿಸುವಂಥ ದೇವರು ಆತನಾಗಿ ಪ್ರಿಯರೇ. ಈ ಮುಂಜಾನೆ ಸಮಯ ನಿಮ್ಮ ಕುಟುಂಬದಲ್ಲಿ ಯಾವ ಚಿಂತೆಗಳು, ಯಾವುದೇ ಸಮಸ್ಯೆಗಳು, ಎಷ್ಟೇ ನಿಮ್ಮ ಅವಮಾನ ಸ್ಥಿತಿಗಳು, ನಿಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ಇಲ್ಲಂತ ಸ್ಥಿತಿಯಲ್ಲಿ ನೀವು ಜೀವಿಸ್ತಾ ಇದ್ದೀರಿ ಪ್ರಿಯರೇ, ಅದ್ರ ಭಯ ಪಡಬೇಡ್ರಿ. ದೇವರು ಸರ್ವಶಕ್ತನಾದ ದೇವ್ರು ನಮಗೆ ಬೇ ನಾವು ಯಾವ ವಿಷಯದಲ್ಲಿ ಚಿಂತಿಸ್ತೇವೆ, ಯಾವ ವಿಷಯದಲ್ಲಿ ನಾವು ದುಃಖಿಸ್ತಾ ಇದ್ದೇವೆ, ಯಾವ ವಿಷಯದಲ್ಲಿ ನಾವು ಏನು ಬೇಕಂತ ನಾವು ಆಲೋಚನೆಗಳು ಮಾಡ್ತಾ ಇರ್ತೇವೆ ಪ್ರಿಯರೇ, ಪ್ರತಿದಿನ ದೇವ್ರು ನಮಗೆ ಆಹಾರ ಮೂಲಕವಾಗಿ ಆತ ನಮಗೆ ಒದಗಿಸಿ, ನಮ್ಮ ವಾಗ್ದಾನ ಮೂಲಕವಾಗಿ ಆತನ ಧೈರ್ಯಪಡಿಸಿ ನಮ್ಮ ನಡೆಸುವಂಥ ದೇವರು ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ಆಶಿಸು ಬಲಪಡಿಸುವಂಥ ದೇವರು ಆತನ ಏನು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಸ್ಯಾ ಮುಂಜಾನೆ ಸಮಲಿ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿರಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ಪ್ರಭಾ. ರಕ್ಷಣೆ ಇಲ್ಲದಂತ ಕುಟುಂಬಕ್ಕೆ ರಕ್ಷಣೆ ದಯ ಪಾಲಿಸಿಕೊಡ್ರಿ. ಎಷ್ಟು ಜನರು ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಾರೆ ತಂದೆ ಆರೋಗ್ಯನ ಕೊಡ್ರಿ ಪ್ರಭಾ. ಎಷ್ಟು ಜನರು ಎಕ್ಸಾಮ್ ಬರೆಯುವಂತ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬರುವಂತೆ ಸಹಾಯ ಮಾಡ್ರಿ. ಎಷ್ಟು ಜನರು ಇನ್ನು ಹುಟ್ಟಿನ ದಿವಸದಲ್ಲಿ ಇದ್ದಾರೆ ಪ್ರಭಾ, ಅವರಿಗೆ ಒಳ್ಳೆ ಶುಭ ಆಕಾಂಕ್ಷೆಗಳು ದಯಪಾಲಿಸಿರಿ ಪ್ರಭಾ. ಎಷ್ಟು ಜನರು ಇನ್ನು ಮ್ಯಾರೇಜ್ ಅನಿವರ್ಸರಿ ಮಾಡ್ಕೊಳ್ತಾರೆ ತಂದೆ, ಅವ್ರ ಕುಟುಂಬದಲ್ಲಿ ಇನ್ನೂ ಹೆಚ್ಚಾಗಿ ಆಯುಷ್ಕಾಲವನ್ನು ಒದಗಿಸಿಕೊಟ್ರು ಪ್ರಭಾ. ಮತ್ತು ವಿಶೇಷವಾಗಿ ತಂದೆ Calvary vagdhana prayer ministry Prabha support ಮಾಡುವಂತ ಪ್ರತಿಯೊಬ್ಬ ದೈವ ವಿಶ್ವಾಸಿ ಮಕ್ಕಳು ತಂದೆ ಈ ವಾಗ್ದಾನ ಲೈಕ್ ಮಾಡೋರು, ಶೇರ್ ಮಾಡೋರು, ಇನ್ನೊಬ್ಬರಿಗೆ ಇನ್ನು ತಿಳಿಸುವಂತ ಮಕ್ಕಳಿಗೆ ಇನ್ನೂ ತಂದೆ ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ತಂದೆ ಅವರಿಗೆ ಆಶ್ವಾಸ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.